5ನೇ ತರಗತಿ ಮ್ಯಾಥ್ಸ್ ಕಲಿಕಾ ಫಲ ಐದು ಭಿನ್ನ ರಾಶಿ. ಭಿನ್ನ ರಾಶಿ ಅಂದರೆ ಫ್ರ್ಯಾಕ್ಷನ್ಸ್, ಇಂಗ್ಲೀಷಲ್ಲಿ ಫ್ರ್ಯಾಕ್ಷನ್ ಅಂತ ಕರಿತೀವಿ. ಒಂದು ಸಂಖ್ಯೆಯು ಒಟ್ಟು ಸಮೂಹದಲ್ಲಿನ ಒಂದು ಭಾಗವಾಗಿರುತ್ತದೆ ಎಂದು ಪತ್ತೆ ಹಚ್ಚುವರು. ಫ್ರ್ಯಾಕ್ಷನ್ ಅಂದರೆ ಭಿನ್ನರಾಶಿ ಅಂದರೆ ಯಾವುದೇ ಒಂದು ವಸ್ತುನ ಸಮಭಾಗವಾಗಿ ಮಾಡಿರ್ತಾರೋ ಅದರಲ್ಲಿ ಎಷ್ಟು ಭಾಗನ ಬಣ್ಣ ಹಚ್ಚಿರ್ತಾರೆ ಅಥವಾ ತೆಗೆದಿರ್ತಾರೆ ಇದನ್ನು ಗುರುತಿಸೋದು, ಅದನ್ನು ಭಿನ್ನರಾಶಿ ಅಂತ ಕರಿತೀವಿ. ಭಿನ್ನರಾಶಿಯಲ್ಲಿ ಅದನ್ನು ಬರಿಬೇಕು. ಕೊಟ್ಟಿರುವ ಆಕೃತಿಗಳಲ್ಲಿ ಸಮಭಾಗಗಳನ್ನು ಹೊಂದಿರುವ ಆಕೃತಿಗೆ ಬಣ್ಣ ಹಾಕಿ. ಭಿನ್ನರಾಶಿ ಅಂದರೆ ಒಂದು ನೆನ್ಪಿಟ್ಕೋಬೇಕು, ಯಾವುದೇ ವಸ್ತುವಾಗಲಿ ಅದು ಸಮಾನವಾಗಿ ಭಾಗವಾಗಿರಬೇಕು, ಅದು ಮಾತ್ರ ಭಿನ್ನರಾಶಿಯಾಗಿರುತ್ತೆ. ಸಮಾನವಾಗಿ ಭಾಗ ಆಗದೇ ಇರೋದನ್ನು ಅಸಮ ಭಿನ್ನರಾಶಿ, ಅದನ್ನು ನಾವು ಭಿನ್ನರಾಶಿ ರೂಪದಲ್ಲಿ ಬರೆಯೋಕ್ಕೆ ಆಗಲ್ಲ. ನಾವು ಯಾವುದೇ ವಸ್ತು ಆಗಲಿ ಏನೇ ಆಗಲಿ ನಾವು ಅದು ಸಮಾನವಾಗಿ ಭಾಗವಾಗಿರಬೇಕು. ಇದರಲ್ಲಿ ಸಮಾನವಾಗ ಭಾಗವಾಗಿರೋ ಆಕೃತಿಗೆ ಬಣ್ಣ ಹಾಕಬೇಕು. ಇದು ಸಮಾನವಾಗಿ ಭಾಗವಾಗಿದೆ, ಇದಕ್ಕೆ ಬಣ್ಣ ಹಚ್ಚಿ. ಇದು ಆಗಿಲ್ಲ, ಇದು ಆಗಿದೆ, ಇದು ಸಮಾನವಾಗಿದೆ. ಇದು ಸಮಾನವಾಗಿದೆಯಾ? ಇಲ್ಲ, ಇದು ಸಮಾನವಾಗಿ ಭಾಗ ಆಗಿಲ್ಲ. ನೋಡಿ, ಈ ರೀತಿ ಸಮಾನವಾಗಿ ಭಾಗವಾಗಿರೋ ಚಿತ್ರಗಳಿಗೆ, ಆಕೃತಿಗಳಿಗೆ ಮಾತ್ರ ಬಣ್ಣ ಹಾಕಬೇಕು. ನೆಕ್ಸ್ಟ್, ಈ ಕೆಳಗಿನ ಆಕೃತಿಗಳು ಹೊಂದಿರುವ ಸಮಭಾಗಗಳ ಸಂಖ್ಯೆಗಳು ಬರೆಯಿರಿ. ಇಲ್ಲಿ ಆಕೃತಿ ಕೊಟ್ಟಿದ್ದಾರೆ, ಅವುಗಳನ್ನು ಸಮಭಾಗವಾಗಿ ಮಾಡಿದ್ದಾರೆ. ಆ ಸಮಭಾಗಗಳನ್ನು ಎಷ್ಟು ಸಮಭಾಗಗಳಾಗಿ ಮಾಡಿದರು ಎಂಬುದನ್ನು ಎಣಿಸ್ಬಿಟ್ಟು ಬರಿಬೇಕು. ಇಲ್ಲಿ ನಾಲ್ಕು ಭಾಗ ಮಾಡಿದ್ದಾರೆ, ಅವರೇ ಬರ್ತಿದ್ದಾರೆ, ಈ ರೀತಿ ಬರೀರಿ ಅಂತ. ಇಲ್ಲಿ ಎಷ್ಟು ಸಮಭಾಗವಾಗಿದೆ? ಎರಡಾಗಿದೆ, ಎರಡು ಅಂತ ಬರೀರಿ. ಇಲ್ಲಿ ಸಮಭಾಗ ಆಗಿದೆಯಾ? ಇಲ್ಲ, ಈ ಆಕೃತಿಯಲ್ಲಿ ಯಾವುದೇ ಸಮಭಾಗ ಆಗಿಲ್ಲ, ಹಾಗಾಗಿ ಇಲ್ಲಿ ಸೊನ್ನೆ ಅಂತ ಬರೀಬೇಕು. ಇಲ್ಲಿ ಎಷ್ಟು ಸಮಭಾಗ ಮಾಡಿದ್ದಾರೆ? ಇಲ್ಲಿ ಎಂಟು ಸಮಭಾಗ ಮಾಡಿದ್ದಾರೆ, ಎಂಟು ಅಂತ ಬರೀರಿ. ಈ ಆಕೃತಿಯಲ್ಲಿ ಯಾವುದೇ ಸಮಭಾಗ ಆಗಿಲ್ಲ, ಹಾಗಾಗಿ ಝೀರೋ. ಇದ್ರ ಈ ಆಕೃತಿಯಲ್ಲೂ ಅಷ್ಟೇ ಸಮಭಾಗ ಇಲ್ಲ, ಝೀರೋ.
ವಿದ್ಯಾರ್ಥಿಗಳೇ, ನೀವು ಪ್ರತಿನಿತ್ಯ ಶಾಲೆಯಲ್ಲಿ ಹಲವು ವಸ್ತುಗಳನ್ನು ನೋಡುತ್ತೀರಿ.
ಮಕ್ಕಳೇ, ಹಾಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗಾದರೆ ನೀವು ಅನ್ ನೋಡಿರುವಂತಹ ವಸ್ತುಗಳನ್ನು ಈ ಕೆಳಕಂಡ ಕೋಷ್ಟಕದಲ್ಲಿ ಹೆಸರಿಸಿ. ಪೂರ್ಣವಾಗಿ ಸಮಭಾಗವಾಗುವ ವಸ್ತುವಿಗೆ ರೈಟ್ ಎಂದು, ಪೂರ್ಣವಾಗಿ ಸಮಭಾಗವಾಗದ ವಸ್ತುಗಳಿಗೆ ಇಂಟು ಎಂದು ಗುರುತಿಸಿ. ನಿಮ್ಮ ಶಾಲೆಯಲ್ಲಿ ಹಲವಾರು ವಸ್ತುಗಳಿರ್ತಾವಲ್ವ, ಅವುಗಳನ್ನು ನೋಡಿ, ಅವುಗಳಲ್ಲಿ ಯಾವುದು ಸಮಭಾಗ ಆಗತ್ತೋ ಅಂತಹ ವಸ್ತುಗಳನ್ನು, ಅಂತಹ ವಸ್ತುಗಳ ಹೆಸರು ಇಲ್ಲಿ ಬರಿಬೇಕು. ಅವು ಸಮ ಪೂರ್ಣವಾಗಿ ಸಮಭಾಗವಾಗತ್ತೆ ಅಂದರೆ ರೈಟ್ ಮಾರ್ಕ್ ಹಾಕಿ, ಇಲ್ಲ ಅಂದರೆ ಇಂಟು ಮಾರ್ಕ್, ಈ ಕಡೆ ಪೂರ್ಣವಾಗಲ್ಲ ಅಂತ ಈ ಕಡೆ ಇಂಟು ಮಾರ್ಕ್ ಹಾಕಿ. ಕಪ್ಪು ಹಲಗೆ ಆಗತ್ತೆ ಅಲ್ವಾ? ಎಸ್. ಎಫ್ ಅಕ್ಷರನ ಸಮಭಾಗ ಮಾಡೋಕ್ಕಾಗತ್ತಾ? ಇಲ್ಲ. ಡೆಸ್ಟರ್ ಡೆಸ್ಟರ್ ಸಮಭಾಗ ಮಾಡ್ಬೋದಲ್ವಾ? ರೈಟ್. ಪೆನ್ಸಿಲ್ ಪೆನ್ಸಿಲ್ನೂ ಸಮಭಾಗ ಮಾಡ್ಬೋದು. ಟೇಬಲ್ ಟೇಬಲ್ನೂ ಮಾಡ್ಬೋದು. ವೈ ಅಕ್ಷರನ ಸಮಭಾಗವಾಗಿ ಭಾಗ ಮಾಡೋಕ್ಕಾಗತ್ತಾ? ಇಲ್ಲ. ಇಂಟು. ರಬ್ಬರ್ ರಬ್ಬರ್ ಸಹ ಮಾಡ್ಬೋದು. ಪಿ ಅಕ್ಷರನ ಮಾಡೋಕ್ಕೆ ಸಾಧ್ಯನಾ? ಇಲ್ಲ, ಪಿ ಅಕ್ಷರ ಸಮಭಾಗವಾಗಿ ಭಾಗ ಆಗಲ್ಲ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ ಮಕ್ಕಳೇ.
ಕೆಳಗೆ ಕೊಟ್ಟಿರುವ ಪ್ರತಿಯೊಂದು ಚಿತ್ರವನ್ನು ಅರ್ಧ ಸಮಭಾಗವನ್ನಾಗಿ ಮಾಡಿ ಯಾವುದಾದರೊಂದು ಭಾಗಕ್ಕೆ ಬಣ್ಣ ತುಂಬಿರಿ. ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಈ ಚಿತ್ರಗಳನ್ನು ಕರೆಕ್ಟ್ ಸಮಭಾಗ ಮಾಡಿಬಿಟ್ಟು ಒಂದು ಭಾಗಕ್ಕೆ ಮಾತ್ರ ಕಣ್ಣ ಬಣ್ಣ ತುಂಬಬೇಕು. ನೋಡಿ, ಈ ರೀತಿ ಕರೆಕ್ಟಾಗಿ ಸಮಭಾಗ ಮಾಡಬೇಕು. ಕೆಳಗೆ ಈ ಕೆಳಗಿನ ಭಿನ್ನರಾಶಿಗಳನ್ನು ಕೊಟ್ಟಿರುವ ಚಿತ್ರರೂಪದಲ್ಲಿ ಪ್ರತಿನಿಧಿಸಿ. ಇಲ್ಲಿ ಕೆಲವೊಂದು ಭಿನ್ನರಾಶಿಗಳನ್ನು ಕೊಟ್ಟಿದ್ದಾರೆ. ಆ ಭಿನ್ನರಾಶಿಗಳನ್ನು ನಾವು ಚಿತ್ರದ ಮೂಲಕ ತೋರಿಸ್ಬೇಕು. ಮೇಲ್ಗಡೆ ಇರೋ ಸಂಖ್ಯೆಗೆ ಏನಂತೀವಿ? ಅಂಶ. ಕೆಳಗಡೆ ಇದಕ್ಕೆ ಛೇದ ಅಂತೀವಿ. ನಾವು ಮೇಲ್ಗಡೆ ಇರೋದಕ್ಕೆ ನಾಮಿನೇಟರ್, ಕೆಳಗಡೆ ಡಿನಾಮಿನೇಟರ್. ಈಗ ಆರು ಆರು ಅಂದರೆ ಈ ಕೆಳಗಿನ ಸಂಖ್ಯೆಯಷ್ಟು ನಾವು ಭಾಗಗಳನ್ನು ಮಾಡ್ಕೋಬೇಕು. ಒಂದು ಅಂದರೆ ಮೇಲಿನ ಅಂಶ ಅಂದರೆ ಆ ಒಂದು ಅಂಶಕ್ಕೆ ಮಾತ್ರ ನಾವು ಕಲರ್ ಕಲರ್ ಮಾಡಬೇಕು. ಈಗ ಇದರಲ್ಲಿ ಆರನೇ ಒಂದು ಅಂದರೆ ಆರು ಸಮಭಾಗಗಳನ್ನು ಮಾಡಿಕೊಂಡು ಒಂದು ಭಾಗಕ್ಕೆ ಬಣ್ಣ ತುಂಬಿ ಅಂತ ಅರ್ಥ.
ಈ ಕೊಟ್ಟಿರೋ ಎಲ್ಲ ಚಿತ್ರನೂ ಫಸ್ಟ್ ಆರನೇ ಒಂದು ಕೊಟ್ಟಿದ್ದಾರಲ್ಲ ಫಸ್ಟ್ ಬಾಕ್ಸಲ್ಲಿ, ಅದಷ್ಟಕ್ಕೂ ನಾವು ಎಲ್ಲದನ್ನು ಆರು ಭಾಗಗಳನ್ನು ಮಾಡಿ ಒಂದು ಭಾಗಕ್ಕೆ ಮಾತ್ರ ಬಣ್ಣ ತುಂಬಬೇಕು. ಕೆಳಗಡೆ ಕೊಟ್ಟಿರ್ತಾರಲ್ಲ ನಂಬರು, ಇದು ಛೇದ. ಈ ಛೇದ ಎಷ್ಟಿದೆಯೋ ಅಷ್ಟು ಭಾಗಗಳನ್ನು ಮಾಡ್ಕೋಬೇಕು. ಇಲ್ಲೆಷ್ಟು ಕೊಟ್ಟಿದ್ದಾರೆ? ಮೂರು ಕೊಟ್ಟಿದ್ದಾರೆ. ಈಗ ಎಲ್ಲ ಚಿತ್ರಗಳನ್ನು ಮೂರು ಸಮಭಾಗವಾಗಿ ಮಾಡಿಕೊಂಡು ಮೇಲ್ಗಡೆ ಎಷ್ಟಿದೆ? ಎರಡು. ಎರಡಕ್ಕೆ ಮಾತ್ರ ಬಣ್ಣ ತುಂಬಬೇಕು. ಈಗ ಇದನ್ನು ಮೂರನೇ ಎರಡು, ಮೂರು ಸಮಭಾಗ, ಅದರಲ್ಲಿ ಎರಡು. ಇಲ್ಲಿ ಆರನೇ ಐದು, ಆರು ಸಮಭಾಗ ಮಾಡ್ಕೋಬೇಕು, ಐದು ಭಾಗಕ್ಕೆ ಬಣ್ಣ ತುಂಬಬೇಕು. ನೆಕ್ಸ್ಟ್ ನಾಲ್ಕನೇ ಮೂರು, ನಾಲ್ಕು ಸಮಭಾಗ ಮಾಡ್ಕೋಬೇಕು, ಮೂರಕ್ಕೆ ಮಾತ್ರ ಬಣ್ಣ ತುಂಬಬೇಕು. ಎಂಟನೇ ಮೂರು, ಎಂಟು ಸಮಭಾಗ ಮಾಡ್ಕೋಬೇಕು. ಎಲ್ಲ ಚಿತ್ರನೂ ಅಷ್ಟೇ ಎಂಟು ಸಮಭಾಗ ಮಾಡಿಕೊಂಡು ಅದರಲ್ಲಿ ಮೂರು ಭಾಗಕ್ಕೆ ಬಣ್ಣ ತುಂಬಬೇಕು. ಎಂಟನೇ ಏಳು, ಅರ್ಥ ಆಯ್ತಲ್ವಾ? ಎಂಟನೇ ಐದು, ಎಂಟು ಸಮಭಾಗ, ಐದು ಭಾಗಗಳಿಗೆ ಮಾತ್ರ ಬಣ್ಣ. ಸಮಭಾಗ ಭಿನ್ನರಾಶಿ ಮಾಡಿ ನೋಡು. ಸಮಭಿನ್ನರಾಶಿ. ಸಮಭಿನ್ನರಾಶಿ ಅಂದರೆ ನಾವು ಯಾವುದೇ ಎರಡು ಆಕೃತಿಗಳನ್ನು ತಗೊಂಡಾಗ ಅವೆರಡು ಭಾಗಗಳು ಜಾಸ್ತಿಯಾಗಿದ್ದರೂ ಒಂದಕ್ಕೊಂದು ನಾವು ಆಪೋಸಿಟ್ಟಾಗಿ ಗುಣಿಸಿದಾಗ ಉತ್ತರ ಸೇಮ್ ಬಂದರೆ ಅದನ್ನು ನಾವು ಸಮಾನ ಭಿನ್ನರಾಶಿ ಅಂತ ಕರಿತೀವಿ.
ಹಾಗೆ ನೋಡ್ತಾನೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ಚಿತ್ರದಲ್ಲಿ ಒಟ್ಟು ಸಮಭಾಗಗಳು ಎಷ್ಟಿದ್ದಾವೆ, ಬಣ್ಣ ಹಚ್ಚಿದ ಭಾಗಗಳೆಷ್ಟಿದ್ದಾವೆ ಭಿನ್ನರಾಶಿ ರೂಪದಲ್ಲಿ ಬರೀಬೇಕು. ಒಟ್ಟು ಸಮಭಾಗ ನಾಲ್ಕು, ಬಣ್ಣ ಹಚ್ಚಿದ ಭಾಗ ಎರಡು. ಇದು ಛೇದ, ಛೇದ ಕೆಳಗೆ ಬರಿಬೇಕು, ಅಂಶ ಮೇಲ್ ಬರಿಬೇಕು. ಒಟ್ಟು ಭಾಗಗಳ ಸಂಖ್ಯೆನ ಕೆಳಗೆ ಬರಿಬೇಕು, ಅದರಲ್ಲಿ ಎಷ್ಟು ಬಣ್ಣ ಹಾಕಿದಾರೋ ಆ ನಂಬರನ್ನು ಮೇಲ್ ಬರಿಬೇಕು. ಇಲ್ಲಿ ಆರು ಭಾಗಗಳು, ಎರಡಕ್ಕೆ ಬಣ್ಣ ಹಾಕಿದ್ದಾರೆ, ಆರು ಸಮಭಾಗಗಳು, ಎರಡಕ್ಕೆ ಬಣ್ಣ. ಎಂಟು ಸಮಭಾಗಗಳು, ನಾಲ್ಕು ಬಾಕ್ಸಿಗೆ ಬಣ್ಣ ಹಾಕಿದ್ದಾರೆ, ಎಂಟನೇ ನಾಲ್ಕು.
ಇಲ್ಲಿ ಕೊಟ್ಟಿರೋ ಚಿತ್ರದಲ್ಲಿ ಯಾವ ಭಾಗ ದೊಡ್ಡದಾಗಿದೆ ಅನ್ನೋದನ್ನು ಗುರುತಿಸಬೇಕು, ಚಿಹ್ನೆ ರೂಪದಲ್ಲಿ ಗುರುತಿಸಬೇಕು. ಹೀಗಿದ್ದರೆ ಇದಕ್ಕಿಂತ ಇದು ದೊಡ್ಡದು ಅಂತ ಅರ್ಥ. ಇಲ್ಲಿ ಒಂದು ಭಾಗ ಇದೆ, ಇಲ್ಲಿ ಎರಡು ಭಾಗ, ಹಾಗಾಗಿ ಇದು ದೊಡ್ಡದು. ಈ ಕಡೆ ಈ ರೀತಿ ಚಿಹ್ನೆ ಬರೆದ್ರೆ ಇದಕ್ಕಿಂತ ಇದು ದೊಡ್ಡದು ಅಂತ ಅರ್ಥ. ಸೇಮ್ ಇದು ಅಷ್ಟೇ, ಇದಕ್ಕಿಂತ ಇದು ದೊಡ್ಡದಾಗಿದೆ, ಇದಕ್ಕಿಂತ ಇದು ದೊಡ್ಡದು, ಇದಕ್ಕಿಂತ ಇದು ದೊಡ್ಡದು, ಇದಕ್ಕಿಂತ ಇದು ದೊಡ್ಡದು, ಇದಕ್ಕಿಂತ ಇದು ಚಿಕ್ಕದು. ಚಿಹ್ನೆ ಈ ಕಡೆ ಹಾಕಬೇಕು. ಇದಕ್ಕಿಂತ ಇದು ದೊಡ್ಡದು, ಇದಕ್ ಇದಕ್ಕಿಂತ ಇದು ಚಿಕ್ಕದು. ಇಲ್ಲಿ ಸಮಾನ ಭಿನ್ನರಾಶಿ ಮಾಡೋಕ್ಕೆ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ನೀವು ಮನೆಯಲ್ಲಿ ಒಂದು ಪೇಪರನ್ನು ತಗೊಂಡು ಇವರು ಹೇಳಿದ ರೀತಿಯಲ್ಲೇ ಮಾಡ್ತಾ ಹೋಗಿ, ನಿಮಗೆ ಅರ್ಥ ಆಗತ್ತೆ. ಹಾಳೆಯನ್ನು ಅರ್ಧ ಭಾಗ ಗುರುತಿಸ್ಕೊಂಡು ಮಡ್ಚ್ಕೋಬೇಕು. ಅರ್ಧ ಮಡಚಿದ ಭಾಗಕ್ಕೆ ಬಣ್ಣ ಹಾಕಬೇಕು. ಅದನ್ನು ಭಿನ್ನರಾಶಿ ರೂಪದಲ್ಲಿ ಬರೀಬೇಕು. ಭಿನ್ನರಾಶಿ ರೂಪದಲ್ಲಿ ಬರೆಯೋದು ಹೇಗೆ? ಎಷ್ಟು ಸಮಭಾಗ ಇದೆ? ಎರಡು ಸಮಭಾಗ. ಆ ಎರಡು ಅನ್ನೋದನ್ನು ಕೆಳಗೆ ಬರಿಬೇಕು. ಒಂದಕ್ಕೆ ಬಣ್ಣ ಹಚ್ಚಿದ್ದೀವಿ, ಒಂದನ್ನು ಮೇಲೆ ಬರಿಬೇಕು. ಸೇಮ್ ಇದೇ ರೀತಿ ಇಲ್ಲಿ ನಾಲ್ಕು ಸಮಭಾಗವಾಗಿದೆ, ನಾಲ್ಕನ್ನು ಕೆಳಗೆ ಬರಿಬೇಕು. ಎರಡಕ್ಕೆ ಬಣ್ಣ ಹಾಕಿದ್ದೀವಿ, ಎರಡನ್ನು ಮೇಲೆ ಬರಿಬೇಕು. ನಾಲ್ಕನೇ ಎರಡು ಇದು ಇದಕ್ಕೆ ಸಮ. ಇಲ್ಲಿ ನೋಡಿ, ಇದಿಷ್ಟೂ ಇದು ಎರಡನೇ ಒಂದು, ಎರಡು ಸಮಭಾಗಕ್ಕೆ ಒಂದಕ್ಕೆ ಬಣ್ಣ ಹಚ್ಚಿದ್ದೀವಿ, ಎರಡನೇ ಒಂದಕ್ಕೆ ನಾಲ್ಕನೇ ಎರಡು ಸಮವಾಗಿದೆ. ಇಲ್ಲಿ ನೋಡಿ, ಸೇಮ್ ಅಷ್ಟೇ ಬಂದಿದೆ. ಇಲ್ಲೂ ಅಷ್ಟೇ ನೋಡಿ, ಅಲ್ಲೇ ಸೇಮ್ ಅಷ್ಟೇ ಬಂದಿದೆ. ಇದನ್ನೇ ಸಮಭಿನ್ನ ರಾಶಿ ಅಂತ ಕರೆಯೋದು. ಈ ಹಾಳೆಯಲ್ಲಿ ಎಂಟು ಸಮಭಾಗ ಮಾಡಿದ್ದಾರೆ, ನಾಲ್ಕಕ್ಕೆ ಬಣ್ಣ ಹಚ್ಚಿದ್ದಾರೆ. ಇದು ಸೇಮ್ ಅಷ್ಟೇ ಜಾಗ ಇದೆ ಅಲ್ವಾ? ನೋಡಿ, ಎರಡನೇ ಒಂದು ಹಿಂದ್ಗಡೆ ಪೇಜಲ್ಲಿ ತೋರಿಸಿದ್ವಲ್ಲ, ಎರಡನೇ ಒಂದು, ನಾಲ್ಕನೇ ಎರಡು, ಇದು ನ ಎಂಟನೇ ನಾಲ್ಕು, ಇವೆಲ್ಲ ಏನು ಸಮಾನ ಭಿನ್ನರಾಶಿ. ನೋಡಿ, ಅಷ್ಟೇ ಅರ್ಧ, ಆದರೆ ಭಾಗಗಳನ್ನು ಚಿಕ್ಕ ಚಿಕ್ಕ ಭಾಗಗಳನ್ನಾಗಿ ಮಾಡಿದ್ದೀವಿ ಅಷ್ಟೇ.
ನೋಡಿ, ಎರಡನೇ ಒಂದು, ನಾಲ್ಕನೇ ಎರಡು, ಎಂಟನೇ ನಾಲ್ಕು ಭಿನ್ನರಾಶಿಗಳು ಸಮಾನ ಭಿನ್ನರಾಶಿಗಳಾಗಿವೆ. ಈ ಕೆಳಗೆ ನೀಡಿರುವ ಚಿತ್ರದ ಬಣ್ಣ ಬಳಿದ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಇಲ್ಲಿ ಚಿತ್ರ ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ಸಮಭಾಗಗಳನ್ನು ಮಾಡಿ ಬಣ್ಣ ಹಾಕಿದ್ದಾರೆ. ಆ ಬಣ್ಣ ಹಾಕಿದ್ದನ್ನು ನಾವು ಭಿನ್ನರಾಶಿ ರೂಪದಲ್ಲಿ ಬರಿಬೇಕು. ಮೊದಲನೇ ಚಿತ್ರ ಹೇಗಿದೆ, ಅವರೇ ಬರೆದಿದ್ದಾರೆ. ಎರಡು ಸಮಭಾಗ ಒಂದಕ್ಕೆ ಬಣ್ಣ. ಎರಡನೇ ಚಿತ್ರದಲ್ಲಿ ನಾಲ್ಕು ಸಮಭಾಗ ಎರಡಕ್ಕೆ ಬಣ್ಣ. ಮೂರನೇ ಚಿತ್ರದಲ್ಲಿ ಎಂಟು ಸಮಭಾಗ ನಾಲ್ಕಕ್ಕೆ ಬಣ್ಣ. ನಾಲ್ಕನೇ ಚಿತ್ರದಲ್ಲಿ ಹದಿನಾರು ಸಮಭಾಗ ಎಂಟಕ್ಕೆ ಬಣ್ಣ ಹಾಕಿದ್ದಾರೆ. ಇವೆಲ್ಲ ಏನು ಸಮಾನ ಭಿನ್ನರಾಶಿಗಳು. ನೋಡಿ, ಒಂದು ಸರ್ಕಲಲ್ಲಿ ಈ ವೃತ್ತದಲ್ಲಿ ಎರಡು ಭಾಗ ಮಾಡಿ ಒಂದಕ್ಕೆ ಬಣ್ಣ ಹಚ್ಚಿದ್ರೂ ಒಂದೇ ಸೇಮ್, ನಾಲ್ಕು ಭಾಗ ಮಾಡಿ ಎರಡಕ್ಕೆ ಬಣ್ಣ ಹಚ್ಚಿದ್ರೂ ಸೇಮ್ ಅಷ್ಟೇ ಅಷ್ಟೇ ಜಾಗ ಬಂತ. ಎಂಟು ಭಾಗ ಮಾಡಿ ನಾಲ್ಕು ಬಣ್ಣ ಹಚ್ಚಿದ್ರೂ ಅಷ್ಟೇ ಸ ಭಾಗ ಬಂತ. ಹದಿನಾರು ಭಾಗ ಮಾಡಿ ಎಂಟಕ್ಕೆ ಬಣ್ಣ ಹಚ್ಚಿದ್ರೂ ಅಷ್ಟೇ ಭಾಗ ಬಂತ. ನೋಡಿ, ಎಲ್ಲದು ಸಮ, ಅರ್ಧ, ಒಟ್ಟು ಎಲ್ಲದರಲ್ಲೂ ಅರ್ಧ ಬಂದಿದೆಯಾ? ಭಾಗ ಭಾಗ ಮಾಡಿರೋ ಭಾಗಗಳು ಮಾತ್ರ ಚೇಂಜ್ ಆಗಿದೆ. ಇದನ್ನು ಸಮಾನ ಭಿನ್ನರಾಶಿ ಅಂತ ಕರಿತೀವಿ. ಇದನ್ನು ಹೆಂಗೆ ಹೇಗೆ ಕಂಡುಹಿಡಿಯೋದಪ್ಪ ಅಂದರೆ, ಆಪೋಸಿಟ್ಟಾಗಿ ಗುಣಿಸಿದಾಗ ನಮಗೆ ಸೇಮ್ ಉತ್ತರ ಬರಬೇಕು. ಎರಡು ಇಂಟು ಎರಡು ನಾಲ್ಕು, ನಾಲ್ಕು ಒಂದ್ಲಿ ನಾಲ್ಕು ಸೇಮ್. ನಾಲ್ಕು ನಾಲ್ಕಲಿ ಹದಿನಾರು, ಎಂಟು ಎರಡ್ಲಿ ಹದಿನಾರು ಸೇಮ್ ಬಂತಾ? ಎಂಟು ಎಂಟ್ಲಿ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಂಟೆಂಟ್ಲಿ ಎಂಟೆಂಟ್ಲಿ ಅರವತ್ತ್ನಾಲ್ಕು, ನಾಲ್ಕು ಹದಿನಾರಲಿ ಅರವತ್ತ್ನಾಲ್ಕು ಸೇಮ್. ಇಲ್ಲಿ ಕೆಲವು ಭಿನ್ನರಾಶಿಗಳನ್ನು ಕೊಟ್ಟಿದ್ದಾರೆ. ಇವು ಸಮಾನ ಭಿನ್ನರಾಶಿ ಆಗಿದ್ದರೆ ಮಾತ್ರ ಸರ್ಕಲ್ ಹಾಕಬೇಕು. ನೋಡಿ, ಇಪ್ ಐವತ್ತು ಇಪ್ಪತ್ತೈದು ಇದು ಸಮ, ಇದಕ್ಕಿದು ಸಮ ಆಗಿದೆ.
ಸಮಾನ ಭಿನ್ನರಾಶಿ ತಕ್ಕ ಮಟ್ಟಿಗೆ ಅರ್ಥವಾಗಿದೆ ಅಂತ ತಿಳ್ಕೊತೀನಿ.
ಮೂವತ್ತು ಹದಿನೈದು ಇದು ಸಮ ಭಿನ್ನರಾಶಿ.
ಇದರ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ.
ಹತ್ತು ಐದು.
ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.